ನಮ್ಮ ಹೆಸರು ಸಣ್ಣಪ್ಪ ಯಮನಪ್ಪ ಅಕಾರಿ, ಊರು ಹಿರೇಬೊಮ್ಮನಾಳ್, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ. ನಾವು ಶಾಲೆ ಕಲ್ತಿಲ್ಲ ರೀ, ನಿರಕ್ಷರಿ ರೀ. ವಿದ್ಯೆ ಇಲ್ದ ಹದ್ದಿಗಿಂತ ಕಡೀರಿ ಅಪ್ಪ. ನಮ್ಗೆ ಶಾಲೆ ಬಗ್ಗೆ ಏನು ಗೊತ್ತಿಲ್ಲ ರೀ. ನಾವು ಮಾಡುವಂಥ ಕಾಯಕ ಒಕ್ಕಲ್ತನ ರೀ. ನಾವು ಒಂಬತ್ತು ವರ್ಷ ಪರ್ಯಂತ ಕೊಪ್ಪಳ ಅಪ್ಪನ ಒಂದು ಸೇವೆಗೆ ಹೋಗಿದ್ದೀವಿ ರೀ. ನಾವು ಕೊಪ್ಪಳ ಅಪ್ಪನ ಸೇವೆಗೆ ಹೋಗಿ ಆತನ ಸೇವೆ ಮಾಡಿ ನಾವು ನೋಡಿರಿ ಅಂಕಲಿ ಮಠದ ನಿರುಪದಪ್ಪಂತ ಗುರುಬೋಧ ತಗೊಂಡೀವಿ ರೀ. ಅನುಗ್ರಹ ಆಗೈತೆ ರೀ ನಮ್ಗೆ. ಇವತ್ತು ಕರಿಕಿದ್ದು ಹೊಲ ಸುಮಾರ, ನೆರಕಿದ್ದು ಮನೆ ಸುಮಾರ, ತಂದೆ ತಾಯಿ ಬೇದಂಥ ಮಗ ಸುಮಾರ, ಲಂಚ ತಿನ್ನಂಥ ಪೊಲೀಸ ಸುಮಾರ, ಗುರುಬೋಧ ತಗೊಂಡ್ಲಾರ್ದಂಥ ಮನುಷ್ಯ ಸುಮಾರ ಅಂತಂದೇಳಿ ಬಸವಣ್ಣನವ್ರು ಹೇಳ್ದಂಗೆ, ಅರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಇನ್ಯಾರು ಕಾಯುವರಯ್ಯ ನಮ್ಮ ಕೂಡಲ ಸಂಗಮ ದೇವ ಅಂತಂದು ಬಸವಣ್ಣನವ್ರು ಹೇಳ್ದಂಗೆ ನಾವು ಗುರುಬೋಧ ತಗೊಂಡೀವ್ರಿ ಅಪ್ಪ. ಆದ್ರೆ ನೋಡ್ರಿ, ಹೆಂಗೆ ಮಾತಾಡ್ಬೇಕು ಏನು ಮಾತಾಡ್ಬೇಕು ಗೊತ್ತಿಲ್ಲ ರೀ. ಅದಕ್ಕೆ ಅವಾಗ ನೋಡ್ರಿ, ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯವೇ ಮೇಲು, ರೈತನೇ ರಾಷ್ಟ್ರದ ಬೆನ್ನೆಲುಬು, ಕೂಲಿ ಬಾಳ್ವಿ ಸೂಳಿ ಬಾಳ್ವಿ, ಹೊಲ ಬೆಳೆದಂತ ಯಾಕಾದಿತ್ತಂತ ಹೇಳ್ತಿದ್ರು ಅವಾಗ ಹಿರಿಯರು. ಮಹಾತ್ಮ ಶಿವಶರಣ ನಮ್ಮ ಕೋಡೆಕೊಪ್ಪದ ಹುಚ್ಚಿರಪ್ಪಜ್ಜ ನೋಡ್ರಿ, ಯಾವುದು ಹೌದು ಅದು ಅಲ್ಲ, ಯಾವುದು ಅಲ್ಲ ಅದು ಹೌದು ಅಂತ ಹೇಳಿದ ಶರಣ. ಇವತ್ತು ನಮ್ಮ ಹುಚ್ಚಿರಪ್ಪಜ್ಜನವ್ರು ಹೇಳ್ದಂತಾಗ ನೋಡ್ರಿ, ಒಕ್ಕಲ್ತನ ಮಾಡಿದವಾಗ ಒಪ್ಪತ್ತು ಬಂದತಿ, ಕೂಲಿ ಮಾಡಿದವಂದ ಸಂಪತ್ತು ಬಂದತ್ರಿ ಅಪ್ಪ. ಅದಕ್ಕೆ ಮಹಾತ್ಮ ಶಿವಶರಣ ಅಣ್ಣ ಬಸವಣ್ಣ ಕಾಳ ಬೆಳದಿಂಗಳ ಸ್ಥಿರವಿಲ್ಲವಯ್ಯ ಅಂತಂದು ಹೇಳಿದ್ದನ್ರಿ. ಅದಕ್ಕೆ ಇವತ್ತು ಶರಣರು ಹೇಳ್ದಂಗೆ ನೋಡ್ರಿ, ಒಕ್ಕಲ್ತನ ಮಾಡಿದಾರ ಒಣಗಿ ಹೋದ್ರು, ತೋಟ ಮಾಡಿದಾರ ತೊರಗ ಸೂಳೆ ಮಕ್ಕಳು, ಕರೆಂಟ್ ಇದ್ರೆ ಸೂಳಾರ್ ಇದ್ದಂಗೆ. ಅವು ನೀರು ನೋಡಿದ್ರೆ ಹೊಸ್ದಾಗಿ ಗಂಡ ಮನೆಗೆ ಹೋದಾರ ಹತ್ತರ ಕಣ್ಣಾಗ ಬರ್ತಾವಲ್ರಿ ಆ ನೀರು. ಕಡಲೆ ಹಾಕ್ದೇವ ಕಾರ್ಕ್ಯಂದ, ಮೆಕ್ಕೆಜೋಳ ಹಾಕ್ದೇವ ಮೆತ್ತಗಾದ, ಸಜ್ಜಿ ಹಾಕ್ದೇವ ಚೇ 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 ಅಂದ, ಟಮಾಟೆ ಹಾಕ್ದೇವ ತಾಳಿಲ್ಲ ಮೂಗ್ತಿಲ್ಲ, ಉಳ್ಳಾಗಡ್ಡಿ ಹಾಕ್ದೇವ ಒಂದಕ್ಕೆ ತಪ್ಪಿದ, ಬದ್ನೆ ಹಾಕ್ದೇವ ಬಾಯಿ ಬಾಯಿ ಬಡ್ಕಂದ, ಗಜ್ರಿ ಹಾಕ್ದೇವ ಗಲ್ಗಲ ಬಡ್ಕಂದ, ಕಿಚಡಿ ಹಾಕ್ದೇವ ಕಿವಿ ಹಿಂಡ್ಕಂದ, ಸೋತಿ ಹಾಕ್ದೇವ ಸೋತೋದ. ಇವತ್ತು ನೋಡ್ರಿ, ಬಸವಣ್ಣನವ್ರು ಹೇಳ್ದಂಗೆ ದಯವೇ ಧರ್ಮದ ಮೂಲವಯ್ಯ, ಧರ್ಮವೇ ಅಧರ್ಮದ ನಿಜವಯ್ಯ, ದೈವ ಬೇಕು ಸಕಲ ಪ್ರಾಣಿಗಳಿಗೆ ಅಂತ ಹೇಳಿದ್ರಿ ಬಸವಣ್ಣವ್ರು. ಅದ್ರಂತಾಗ ನೋಡ್ರಿ, ಇವತ್ತು ಕ್ರಾಸ್ ಮಾಡಿದಾರ ದೈವ ಇದ್ದವ್ರು ಮಾತ್ರ ಪಾಸ್ ಆಕಾರ, ದೈವ ಇಲ್ದಾರ ಲಾಸ್ ಆಕಾರ. ಇವತ್ತು ದೈವ ಇದ್ದವ್ರು ಬೆಳೆದು ಲಕ್ಷ ಕ್ರಾಸ್ ಮಾಡಿದಾರ, ದೈವ ಇಲ್ದಾರ ಬೇಡೋದು ಭಿಕ್ಷೆ ಅಂತಂದು ಹೇಳಿ ಇವತ್ತು ನೋಡ್ರಿ, ಸರ್ವರಿಗೆ ಮಳೆ ದೈವ ಇದ್ದರಿಗೆ ಬೆಳೆ ಅಂತಂದೇಳಿ ಅವ್ರವ್ರ ದೈವ್ರಿ ಅಪ್ಪ. ಇವತ್ತು ನೋಡ್ರಿ, ನೆಲ್ಲ ಹಾಕ್ತೇವ ನೇಂಬರ್ ಅದ, ನವಣೆ ಹಾಕ್ತೇವ ನೆಲ ಕತ್ಕೊಂಡು ಹೋದ, ಉಳ್ಳಿ ಹಾಕ್ತೇವ ಉಪಯೋಗಿಲ್ಲ, ಮಡಿಕೆ ಹಾಕ್ತೇವ ಮಕ್ಕಂದ, ಹೆಸರು ಹಾಕ್ತೇವ ಎದರ್ಕೆಂದ, ತೊಗರಿ ಹಾಕ್ತೇವನಂತ ತೊರಗ ಸುಳ್ಳೆ ಮಕ್ಕಳು ಯಾರಿಲ್ಲ ಅಂತಂದೇಳಿ ಬೀಜ ತೆಗೆದು, ಗೊಬ್ಬರ ತೆಗೆದು, ಆಳು ಹೋಳಿನ ತೆಗೆದು, ಟ್ಯಾಕ್ಟ್ರಿ ಹೊಡೆದು ತೆಗೆದು, ಮಿಷನ್ ಹಾಕಿದ್ ತೆಗೆದ್ಬಿಟ್ರೆ ಆ ಮನೆಗೆ ಕದ ಇಲ್ಲ, ಈ ಮನೆಗೆ ತಟ್ಟಿಲ್ಲ. ಒಕ್ಕಲ್ತನ ಮಾಡಿದಾರೇನ ಆಪ್ರೇಷನ್ ಮಾಡ್ಸಂತ ಹೆಣ್ಮಕ್ಳು ಏನೋ ಒಂದಾರಿಯಪ್ಪ. ಅದಕ್ಕೆ ಇವತ್ತು ಬಸವಣ್ಣನವ್ರು ಹೇಳ್ದಂಗೆ ದುಡಿಯವನಿಗೆ ದುಃಖವಿಲ್ಲ, ಸುಮಾರು ಇದ್ದವು ಸುಖ ಇಲ್ಲ ಅಂತಂದೇಳಿ. ಇವತ್ತು ನೋಡ್ರಿ, ಯಾರು ರಟ್ಟಿ ಗಟ್ಟಿದವು ಅವರು ಶ್ರೀಮಂತರು, ಯಾರು ರಟ್ಟಿ ಅದ್ರದವು ಅವರು ಬಡವರು. ಇವತ್ತು ನಡೆಯಂಥ ಚಲ್ತಿ ಗೋವಾಕ್ಕೆ ಹೋದಾರ ಗರ್ಜಿ ಆದ್ರೆ, ಬೆಂಗ್ಳೂರಿಗೆ ಹೋದಾರ ಬೆಳಕಾದ್ರೆ, ಚಿತ್ರದುರ್ಗಕ್ಕೆ ಹೋದಾರ ಚಿಂತಿಲ್ದಂಗೆ ಆದ್ರೆ, ಕೇರಳಕ್ಕೆ ಹೋದಾರ ಕೇರ್ ಬೀಜ ಆದಂಗೆ ಆದ್ರೆ, ದುಬೈಗೆ ಹೋದಾರ ದುಪ್ಪನ ಬಿದ್ದರೆ, ಕಾಫಿ ದೇಶಕ್ಕೆ ಹೋದಾರ ಕಲಬೆರಕೆ ಆದ್ರೆ, ಅಣ್ಣಿಗೇರಿಗೆ ಹೋದಾರ ಬಣ್ಣಕ್ಕೆ ಬಂದ್ರೆ, ಮಧುರಿಗೆ ಹೋದಾರ ಮಡ್ಚಿ ಮಕ್ಕಂದ್ರೆ, ಅದನ್ನೆಲ್ಲ ಬಿಟ್ಟು ಹಿರೇಬೊಮ್ಮನಾಳಾಗ ಇದ್ದಾರ ಹಿಂದುಳಿದ್ರು ಅಂತಂದೇಳಿ. ಇವತ್ತು ನೋಡ್ರಿ, ಇವತ್ತು ಬಿಳೆ ಹೊಲ ಕರೆ ಬೀಜ, ಬಿಳೆ ಹೊಲ ಅಂದ್ರೆ ಹಾಳಿ, ಕರೆ ಬೀಜ ಅಂದ್ರೆ ಪೆನ್ನ, ಕೈಲಿ ಬಿತ್ತದಂದ್ರೆ ಬರೆಯೋದು, ಬಾಯಲ್ಲಿ ಆಯೋದಂದ್ರೆ ಓದೋದು. ಇವತ್ತು ನೋಡ್ರಿ, ನೋಡ್ದತ್ತ ಹೇಳಗಿಲ್ಲ, ಹೇಳ್ದತ್ತ ನೋಡಗಿಲ್ಲ, ಆಲೋಚನೆ ಮಾಡ್ದತ್ತ ಮಾತಾಡಗಿಲ್ಲ.
ಯಾರು
ಕಣ್ಣೆಲ್ಲ ನೋಡ್ತಾವು, ಅವು ಹೇಳಗಿಲ್ಲ, ಬಾಯಿ ಎಲ್ಲ ಹೇಳ್ತೈತಿ, ಅದು ನೋಡಗಿಲ್ಲ, ತಲೆಯೆಲ್ಲ ಆಲೋಚನೆ ಮಾಡ್ತಾ ಅದು ಮಾತಾಡಗಿಲ್ಲ ಅಂತಂದೇಳಿ. ಯಾರಿಗೆ ಆಲೋಚನೆ ಐತಿ ಅವರು ಶ್ರೀಮಂತರು, ಯಾರಿಗೆ ಆಲೋಚನೆ ಇಲ್ಲ ಅವ್ರಂತ ದೊಡ್ಡ ಸೊಳ್ಳೆ ಮಕ್ಕಳು ಯಾರಿಲ್ಲ ಅಂತಂದೇಳಿ ಇವತ್ತು ನಡೆಯಂಥ ಚಲ್ತಿ. ಶಾಲೆ ಕಲ್ತಾರ ಸಾಗಾವಳಿ ಆದ್ರೆ, ನೌಕರಿದಾರ ನಂಬರ್ ಒಂದಾದ್ರೆ, ಉದ್ಯೋಗ ಕಲ್ತಾರ ಉಪಯೋಗ ಆದ್ರೆ, ವ್ಯಾಪಾರ ಮಾಡೋರಿಗೆ ಹೆದರಿಕಿಲ್ಲ.
ಯಾಕೆ ನೋಡ್ರಿ.
ದಾಂಧೆ ಮಾಡಿದಾರೆ ದಾಡಿ ಸಾರಿದ್ರೆ, ಅಂಗಡಿ ಇಟ್ಟಾರ ಆಮ್ದಣಿ ಆದ್ರೆ, ಆಟೋ ಮಾಡಿದಾರೆ ಕಟಾವ್ ಆದ್ರೆ, ಬುಲ್ಲರ್ ಮಾಡಿದಾರೆ ಬುದ್ಧಿವಂತರಾದ್ರೆ, ಫ್ಯಾಕ್ಟ್ರಿ ಮಾಡಿದಾರೆ ಟ್ಯಾಗರ್ ಆದಂಗೆ ಆದ್ರೆ, ಕಟ್ಟಡ ಕಲ್ತರಿಗೆ ಏನು ಕಡಿಮೆ ಇಲ್ಲ, ರಾಟಿ ಹೊಲ್ದಾರ ರಾಗ ತೆಗೆದ್ರ ಅಂತಂದೇಳಿ. ಈಗ ನೋಡ್ರಿ, ಒಕ್ಕಲ್ತನಕ್ಕೆ ಬೆಲೆ ಇಲ್ರಿ, ಆದ್ರೆ ಉದ್ಯೋಗಕ್ಕೆ ಬೆಲೆ ಐತ್ರಿ ಅಪ್ಪ. ಮುಂದೊಂದು ಕಾಲಕ್ಕೆ ನೋಡ್ರಿ, ರೈತನೇ ರಾಷ್ಟ್ರದ ಬೆನ್ನೆಲುಬು ಅಂತಂದು ಹೇಳ್ಯಾರ. ಇವತ್ತಿಲ್ದ ನಾಳೆ ಸುಖ ಸಿಕ್ಕ ಸಿಗತ್ರಿ. ಅದಕ್ಕೆ ಈಗ ನಮ್ಮ ಒಕ್ಕಲ್ತನಕ್ಕೆ ಬೆಲೆ ಇಲ್ಲ ಅಂತಂದೇಳಿ ದುಡಿಯೋದು ಬುಡಕ್ಕೆ ಬರಂಗಿಲ್ರಿ ಅಪ್ಪ. ಕಾಯಕವೇ ಕೈಲಾಸ, ಆಳಾಗಿ ದುಡಿ, ಅರಸನಾಗಿ ಉಣ್ಣು, ದುಡ್ತವೇ ದುಡ್ಡಿನ ತಾಯಿ, ಕೈ ಕೆಸರಾದರೆ ಬಾಯಿ ಮುಸುರಿ ಆಗುವುದಂತಂದು ಶರಣರು ಹೇಳ್ಯಾರಲ್ರಿ. ಅದಕ್ಕೆ ಶರಣರು ಹೇಳ್ದಂಗೆ ನಾವು ಕಾಯಕ ಮಾಡೋದು ಮಾಡೋದ್ರಿ ಅಪ್ಪ. ನಾವು ಶಾಲೆ ಕಲ್ತಿಲ್ರಿ, ನಿರಾಕ್ಷರಿ. ಮಾತಾಡೋದ್ರೊಳಗಾಗಲಿ ಏನಾದ್ರೂ ತಪ್ಪು ಮಾತಾಡಿದ್ರ ಇವ ನಾರವ, ಇವ ನಾರವ, ಇವ ನಮ್ಮವ, ಇವ ನಮ್ಮವ, ನಮ್ಮವನೆಂದು ನಮ್ಮ ಮನೆಯ ಮಗನೆಂದು ಜನಿಸಿದನಯ್ಯ ಕೂಡಲ ಸಂಗಮದೇವ ಅಂತಂದೇಳಿ, ಇವೊಬ್ಬವ ನಮ್ಮ ಮಗ ಅಂತಂದೇಳಿ ಕ್ಷಮಿಸ್ರಿ.
ನಾಲ್ಕು ರಾಜಿ ಮಾಡಿ ಅಂದ್ರೆ.
ನಾನು ನೋಡ್ರಿ, ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಒಂದೇ ಮಾತರಂ. ನೋಡ್ರಿ, ನನ್ನ ನಂಬರ್ ಎಪ್ಪತ್ತು ಹತ್ತೊಂಬತ್ತು ಹದಿನಾರು ಐವತ್ತೈದು ಎಂಬತ್ನಾಲ್ಕು ನನ್ನ ಮೊಬೈಲ್ ನಂಬರ್ ಯಪ್ಪ. ನಮಸ್ಕಾರ ಶರಣು.